ನಮಸ್ತೆ ಸಖಿಯರೇ, Mane Ootakke ಸ್ವಾಗತ. ಇವತ್ತಿನ ವಿಶೇಷ ಔಷಧ ರೂಪದ ಆಹಾರ ಅಂತಾನೆ ಕರೆಯೋ mentthya mudde. ಇದನ್ನ ಎರಡು ಬಗೆಯಲ್ಲಿ ಮಾಡ್ಕೋಬಹುದು. ಎಲ್ಲರೂ ಬಳಸಬಹುದಾದಂತ ಈ mentthya mudde ಸ್ವಲ್ಪ ಕೂಡ ಕಹಿ ಇರಲ್ಲ. ಇದು ಸೊಂಟ ನೋವು, ವಿಶೇಷವಾಗಿ ಚಳಿಗಾಲದಲ್ಲಿ ಬರುವಂತ ಮೈಕೈ ನೋವಿಗೆ ಮದ್ದಾಗಬಲ್ದು ಅಂತ ಹಿರಿಯರು ಹೇಳ್ತಾರೆ. ಇದನ್ನ ಮಾಡೋದು ಸುಲಭ ಕೂಡ. ಮೊದಲು ಮೆಂತ್ಯ ಹಿಟ್ಟನ್ನ ತಯಾರಿಸೋದು ಹೇಗೆ ಅಂತ ನೋಡೋಣ. ಕಹಿ ಇರದೇ ಇರುವಂತ ಮೆಂತ್ಯ ಹಿಟ್ಟನ್ನ ತಯಾರಿಸೋದಿಕ್ಕೆ ನಾನಿಲ್ಲಿ ಅರ್ಧ ಕೆಜಿಯಷ್ಟು ಮೆಂತ್ಯ, 1 ಕೆಜಿ ಹಳೆಯ ಕೆಂಪಕ್ಕಿ, ಅರ್ಧ ಕೆಜಿ ಕಪ್ಪು ಉದ್ದಿನಕಾಳು, ಇವೆಲ್ಲದರ ಜೊತೆಗೆ 3/4 ಕೆಜಿ ಗೋಧಿ ಕಾಳು. ಗೋಧಿ ಕಾಳನ್ನ ಕೆಂಪಗೆ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಗೋಧಿಯನ್ನ ಬಿಟ್ಟು ಬೇರೆ ಯಾವುದನ್ನು ಕೂಡ ಹುರ್ಕೊಂಡಿಲ್ಲ. ಎಲ್ಲವನ್ನು ಕೂಡ ಚೆನ್ನಾಗಿ ಬಿಸಿಲಲ್ಲಿ 4ರಿಂದ 5 ದಿನ ಒಣಗಿಸ್ಕೊಂಡಿದ್ದೀನಿ. ಮತ್ತೆ ಇವೆಲ್ಲವನ್ನ ತೊಳೆಯದೆ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಬಿಟ್ಟು ಅದರಲ್ಲಿರುವಂತಹ ಧೂಳನ್ನ ತೆಗೆದು ಬಿಸಿಲಿಗೆ ಹಾಕಿರುವಂತದ್ದು. ಗೋಧಿಯಲ್ಲಿ ಗ್ಲುಟೆನ್ ಅನ್ನೋ ಅಂಟು ರೀತಿಯ ಪದಾರ್ಥ ಇರೋದ್ರಿಂದ ಅದನ್ನ ಮಾತ್ರ ಹುರ್ಕೊಂಡಿದ್ದೀನಿ. ಗೋಧಿ ಆರಿದ ನಂತರ ಎಲ್ಲವನ್ನು ಸೇರಿಸಿ, ಅಂದ್ರೆ ಅಕ್ಕಿ, ಗೋಧಿ, ಉದ್ದಿನ ಕಾಳು, ಮೆಂತ್ಯ ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಹಿಟ್ಟಿನ ಗಿರಣಿ ಅಥವಾ ಫ್ಲೋರ್ ಮಿಲ್ಗೆ ತಗೊಂಡು ಹೋಗಿ ಹಿಟ್ಟು ಮಾಡಿಸ್ಕೊಂಡು ಬರಬೇಕು. ಇವೆಲ್ಲವನ್ನ ಮನೆಯಲ್ಲಿ ಕೂಡ ಹಿಟ್ಟು ಮಾಡ್ಕೊಳ್ಬಹುದು. ಹೆಚ್ಚಿನ ಅಳತೆಯಲ್ಲಿ ಮಾಡ್ಕೊಳ್ಳೋದಾದ್ರೆ ಗಿರಣಿಯಲ್ಲಿ ಮಾಡಿಸೋದು ಉತ್ತಮ. ಹೀಗೆ ಹಿಟ್ಟನ್ನ ಮಾಡಿಸ್ಕೊಂಡ ನಂತರ ಹಿಟ್ಟಿನಲ್ಲಿ ಅಲ್ಲಲ್ಲಿ ಯಾವ್ದಾದ್ರೂ ಕಾಳು, ಅಂದ್ರೆ ಉದ್ದಿನ ಕಾಳು, ಅಕ್ಕಿ, ಮೆಂತ್ಯ, ಗೋಧಿ ಇವು ಯಾವ್ದಾದ್ರೂ ಇಡಿಯಾಗಿ ಕೈಗೆ ಸಿಕ್ಕರೆ ಒಮ್ಮೆ ಜರಡಿ ಆಡಿ ಇಟ್ಕೊಳ್ಳೋದು ಒಳ್ಳೇದು. ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡಿರೋದ್ರಿಂದ ಇದು ಬೇಗ ಹಾಳಾಗಲ್ಲ. ಈಗ ಮುದ್ದೆ ಮಾಡೋದಿಕ್ಕೆ ಹಿಟ್ಟು ತಗೊಳ್ಳೋಣ. ಎಷ್ಟು ಜನರಿಗೆ ಮುದ್ದೆ ಬೇಕು ಅಂತ ನೋಡಿ ಅದಕ್ಕೆ ಅನುಸಾರವಾಗಿ ಹಿಟ್ಟನ್ನ ತಗೋಬೇಕಾಗತ್ತೆ. ನಾನಿಲ್ಲಿ ಒಂದು ಬಟ್ಲು ಹಿಟ್ಟು ತಗೊಂಡು ಅದ್ರ ಮೇಲೆ ಹೆಚ್ಚುವರಿಯಾಗಿ ಇನ್ನೊಂದು ಚಮಚದಷ್ಟು ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ಮೊದಲು ಮೆಂತ್ಯ ಸಿಹಿ ಮುದ್ದೆಯನ್ನ ಮಾಡೋಣ. ಸಿಹಿ ಮುದ್ದೆಯನ್ನ ಮಾಡೋದಿಕ್ಕೆ ಮೆಂತ್ಯ ಹಿಟ್ಟು, ಬೆಲ್ಲ, ಸ್ವಲ್ಪ ತುಪ್ಪ ಇಷ್ಟೇ ಬೇಕಾಗಿರೋದು. ಇಷ್ಟು ತಯಾರಿ ಮಾಡ್ಕೊಂಡ ನಂತರ ಒಲೆ ಮೇಲೆ ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಎಷ್ಟು ಹಿಟ್ಟು ತಗೊಂಡಿರ್ತೀವೋ ಅದಕ್ಕೆ 1.5 ಪಟ್ಟು ಜಾಸ್ತಿ ನೀರನ್ನ ಹಾಕೊಳ್ಳೋಣ. ನಾನಿಲ್ಲಿ ಒಂದು ಬಟ್ಲು ಹಿಟ್ಟನ್ನ ತಗೊಂಡಿದ್ದೀನಿ, ಅದಕ್ಕೆ 1.5 ಬಟ್ಲಿನಷ್ಟು ನೀರನ್ನ ಹಾಕೊಳ್ತಾ ಇದ್ದೀನಿ. ನೀರ್ ಹಾಕೊಂಡ ನಂತರ ತಣ್ಣೀರ್ಗೆನೆ ಹೆಚ್ಚುವರಿಯಾಗಿ ಇಟ್ಕೊಂಡಿದ್ವಲ್ಲ ಆ ಒಂದು ಚಮಚ ಹಿಟ್ಟನ್ನು ಹಾಕಿ ಜೊತೆಗೆ ಬೆಲ್ಲವನ್ನು ಕೂಡ ಹಾಕೊಳ್ಳೋಣ. ಸುಮಾರು 3/4ರಿಂದ 1 ಬಟ್ಲು ಆಗುವಷ್ಟು ಬೆಲ್ಲ ಹಾಕೊಳ್ತಾ ಇದ್ದೀನಿ. ಸಿಹಿ ಜಾಸ್ತಿ ಬೇಕು ಅಂದ್ರೆ ಬೆಲ್ಲ ಜಾಸ್ತಿ ಹಾಕೋಬಹುದು. ಈಗ ಹಿಟ್ಟು ಮತ್ತೆ ಬೆಲ್ಲವನ್ನ ನೀರಿನಲ್ಲಿ ಒಂದೂ ಗಂಟಿಲ್ದಂತೆ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಈ ಹಿಟ್ಟನ್ನ ತಣ್ಣೀರಲ್ಲಿ ಬೆರೆಸ್ಕೊಳ್ತಾ ಇರೋದ್ರಿಂದ ಗಂಟೇನೂ ಆಗಲ್ಲ. ಚೆನ್ನಾಗಿ ಬೆಲ್ಲ ಮತ್ತೆ ಹಿಟ್ಟು ಎರಡನ್ನೂ ನೀರಲ್ಲಿ ಕಲ್ಸ್ಕೊಂಡ ನಂತರ ಒಲೆ ಹಚ್ಚಿ ಕುದಿಯೋದಿಕ್ಕೆ ಬಿಡೋಣ. ಕುದಿಯುವಾಗ ಒಂದು ಚಮಚದಷ್ಟು ತುಪ್ಪವನ್ನು ಜೊತೆಗೆ ಸೇರಿಸ್ಕೊಳ್ಳೋಣ. ಈಗ ನಿಧಾನವಾಗಿ ಕುದಿಯೋದಕ್ಕೆ ಶುರುವಾಗಿದೆ. ಇದೊಂದು 3-4 ನಿಮಿಷ ಚೆನ್ನಾಗಿ ಕುದೀಲಿ. ನೀರಲ್ಲಿ ಬೆರೆಸಿದ ಮೆಂತ್ಯ ಹಿಟ್ಟು ಬೆಂದು ಅಂಬ್ಲಿ ರೀತಿ ಆಗತ್ತೆ. ಹೀಗೆ ಕುದ್ಮೇಲೆ ಇದರಲ್ಲಿ ಅರ್ಧದಷ್ಟು ಈ ಅಂಬ್ಲಿಯನ್ನ ತೆಗೆದಿಟ್ಕೊಳ್ಳೋಣ. ಇದನ್ನ ಮೆಂತ್ಯ ಹಿಟ್ಟು ಹಾಕಿದ ನಂತರದಲ್ಲಿ ಸೇರಿಸ್ಕೋಬಹುದು.
ಹೀಗೆ ಕುದೀತಾ ಇರುವಾಗಲೇ ಉರಿಯನ್ನ ಕಡಿಮೆ ಮಾಡಿಕೊಂಡು ತೆಗೆದಿಟ್ಕೊಂಡಿರುವಂಥ ಮೆಂತ್ಯ ಹಿಟ್ಟನ್ನು ಹಾಕಿ ಮುದ್ದೆ ಕೋಲಿಂದ ಸ್ವಲ್ಪ ಹರಡ್ಬಿಟ್ಟು 3-4 ನಿಮಿಷ ಹಾಗೇ ಬಿಡೋಣ. ಇದರಿಂದ ಕೆಳಭಾಗದಲ್ಲಿರುವಂಥ ಬೆಲ್ಲ ಹಾಕಿದ ಮೆಂತ್ಯ ಅಂಬ್ಲಿ ಇನ್ನಷ್ಟು ಕುದೀತಾ ಇರುವಾಗ ಬರೋ ಹಬೆಯಲ್ಲಿ ಮೇಲ್ಭಾಗದಲ್ಲಿರುವ ಹಿಟ್ಟು ಕೂಡ ಬಿಸಿಯಾಗಿ ಬೇಗ ಬೇಯೋದಿಕ್ಕೆ ಸುಲಭ ಆಗುತ್ತೆ. ಉರಿ ಕಡಿಮೆ ಇಟ್ಕೊಂಡು ಮುದ್ದೆ ತೊಳಸ್ಕೊಳ್ಳೋಣ. ರಾಗಿ ಮುದ್ದೆ ತೊಳಸೋ ಕೋಲು ಇಲ್ದಿದ್ರೆ ಯಾವುದಾದ್ರೂ ಮರದ ಸೌಟು ಅಥವಾ ಮರದ ಮಗ್ಚುಕ ಇದ್ರೆ ಅದರ ಹಿಡಿಕೆಯಿಂದ ತಿರುಕೋಬಹುದು. ಚೆನ್ನಾಗಿ ತೊಳಸ್ಕೊಂಡ ನಂತರ ಒಂದೂ ಗಂಟು ಕಾಣಿಸ್ತಾ ಇಲ್ಲ, ಗಂಟಾಗಿಲ್ಲ ಕೂಡ. ಒಂದ್ಸಲ ಈ ರೀತಿ ಮುದ್ದೆ ತೊಳಸ್ಕೊಂಡ ನಂತರ ಆಗ್ಲೇ ತೆಗೆದು ಇಟ್ಕೊಂಡಿದ್ವಲ್ಲ ಆ ಬೆಲ್ಲದ ನೀರನ್ನ ಸ್ವಲ್ಪ ಸ್ವಲ್ಪವಾಗಿ ಹಾಕೊಂಡು ಪುನಃ ಬೆರೆಸ್ಕೊಳ್ತಾ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಹೀಗೆ ಬೆಲ್ಲದ ನೀರನ್ನ ತೆಗೆದಿಟ್ಟು ನಂತರ ಸೇರಿಸ್ಕೊಳ್ಳೋದ್ರಿಂದ ಮುದ್ದೆ ಗಂಟಾಗೋದಿಲ್ಲ. ಒಮ್ಮೆಲೆ ಜಾಸ್ತಿ ನೀರಿಗೆ ಹಿಟ್ಟು ಹಾಕಿ ತೊಳಸೋದ್ರಿಂದ, ಬೆಲ್ಲ ಕೂಡ ಹಾಕಿರೋದ್ರಿಂದ ಬೇಗ ಈ ಸಿಹಿ ಮುದ್ದೆ ಗಂಟಾಗೋ ಸಾಧ್ಯತೆ ಇರುತ್ತೆ. ಹೀಗೆ ಮಾಡೋದ್ರಿಂದ ಮುದ್ದೆ ಗಂಟಾಗೋದಿಲ್ಲ, ಜೊತೆಗೆ ಮಾಡೋದು ಕೂಡ ಸುಲಭ ಆಗುತ್ತೆ. ಈ ರೀತಿಯಲ್ಲಿ ಚೆನ್ನಾಗಿ ತೊಳಸ್ಕೊಂಡ ನಂತರ ಇದನ್ನ ಸಣ್ಣ ಉರಿಯಲ್ಲಿ ಮುಚ್ಚಿ 1 ನಿಮಿಷ ಬೇಯೋದಿಕ್ಕೆ ಬಿಡಬೇಕು. 1 ನಿಮಿಷ ಕಳೀತಿದ್ದಾಗೆ ಮುಚ್ಚಳ ತೆಗೆದು ಒಮ್ಮೆ ಚೆನ್ನಾಗಿ ತಿರುವಿ ಪುನಃ 1 ನಿಮಿಷ ಮುಚ್ಚಿಟ್ಟು ಬೇಯಿಸ್ಕೊಳ್ಳೋಣ. ಹೆಚ್ಚಿನ ಸಮಯ ಮುಚ್ಚಿಡೋ ಹಾಗಿಲ್ಲ, ಜಾಸ್ತಿ ಹೊತ್ತು ಮುಚ್ಚಿಟ್ರೆ ತಳ ಸೀದ್ ಹೋಗುತ್ತೆ. ಮತ್ತೆ ಇದನ್ನ ತಯಾರಿಸೋದಿಕ್ಕೆ ದಪ್ಪ ತಳದ ಪಾತ್ರೆಯನ್ನೇ ಬಳಸಬೇಕಾಗತ್ತೆ. ಸಿಹಿ mentthya mudde ಘಮ ಘಮ ಅಂತಿದೆ, ಬೆಲ್ಲ ತುಪ್ಪದ ಪರಿಮಳ ಚೆನ್ನಾಗಿ ಬರ್ತಿದೆ. ಈ ರೀತಿ ಮುದ್ದೆ ತೊಳಸ್ಕೊಂಡ ನಂತರ ಒಂದು ಚಿಕ್ಕ ತಟ್ಟೆಗೆ ಅಥವಾ ಬಟ್ಲಿಗೆ ತುಪ್ಪ ಸವರ್ಬಿಟ್ಟು ಮುದ್ದೆ ಮಾಡ್ಕೋಬಹುದು. ಎಷ್ಟು ದೊಡ್ಡದು ಬೇಕು ಅಂತ ನೋಡಿ ಅಷ್ಟು ಹಿಟ್ಟನ್ನು ಹಾಕೊಂಡು ಚೆನ್ನಾಗಿ ನಾದ್ಕೊಂಡು ಮುದ್ದೆ ತಯಾರಿಸ್ಕೊಳ್ಬೋದು. ಅಷ್ಟು ಹಿಟ್ಟನ್ನು ಹಾಕೊಂಡು ಚೆನ್ನಾಗಿ ನಾದ್ಕೊಂಡ್ರೆ ನುಣ್ಣಗಿನ ಮೃದುವಾದ ಸಿಹಿಯಾದ mentthya mudde ತಯಾರಾಗೇ ಬಿಡುತ್ತೆ. ತಣ್ಣಗಾದ ಮೇಲೂ ಈ ಮುದ್ದೆ ಗಟ್ಟಿ ಆಗೋದಿಲ್ಲ, ಮೃದುವಾಗೇ ಇರುತ್ತೆ. ಬಿಸಿ ಬಿಸಿ ಸಿಹಿ mentthya mudde ಜೊತೆ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನೋದಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಅಲ್ಲದೆ ಈ mentthya mudde ಸಿಹಿ ಇರೋದ್ರಿಂದ ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ಸಿಹಿ mentthya mudde ಮಾಡೋದು ಹೇಗೆ ಅಂತ ತಿಳ್ಕೊಂಡಾಯ್ತಲ್ಲ. ಸಿಹಿ ಇಷ್ಟ ಇಲ್ಲದೆ ಇರೋರಿಗೆ ಏನ್ ಮಾಡೋದು? ಸಿಹಿ ಇಷ್ಟ ಇಲ್ಲದೆ ಇರೋರು ಉಪ್ಪು ಮಾತ್ರ ಹಾಕಿ ಮುದ್ದೆ ಮಾಡ್ಕೊಳ್ಬೋದು. ಸಿಹಿ mentthya mudde ಮಾಡೋದಕ್ಕೆ ಬಳಸಿದ ಅದೇ ಪಾತ್ರೆ, ಅಷ್ಟೇ ನೀರು, 1.5 ಬಟ್ಲಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ 1 ಚಮಚದಷ್ಟು ಮೆಂತ್ಯ ಹಿಟ್ಟು ಹಾಕಿ ಚೆನ್ನಾಗಿ ಬೆರೆಸ್ಕೊಂಡು ಕುದಿಸ್ಕೋಬೇಕು. ರಾಗಿ ಮುದ್ದೆ ಮಾಡಿ ಅಭ್ಯಾಸ ಇದ್ರಂತೂ ಮಾಡೋದು ತುಂಬಾನೇ ಸುಲಭ. ರಾಗಿ ಮುದ್ದೆ ತೊಳಸೋ ರೀತಿಯಲ್ಲೇ ಇದನ್ನು ತೊಳಸ್ಕೊಂಡು ಮುದ್ದೆ ಮಾಡ್ಕೋಬಹುದು. ಉಪ್ಪು ಮಾತ್ರ ಹಾಕಿರೋದ್ರಿಂದ ಗಂಟು ಆಗೋ ಸಾಧ್ಯತೆ ಕಡಿಮೆ.
ಕುದಿತಾ ಇರೋ ನೀರಿಗೆ ಉರಿ ಕಡಿಮೆ ಮಾಡಿಕೊಂಡು ಹಿಟ್ಟು ಹಾಕಿ ವೇಗವಾಗಿ ಕೈಯಾಡಿಸಿ ತೊಳಸ್ಕೊಂಡ್ರೆ ಗಂಟಾಗೋದಿಲ್ಲ. ಮೆಂತ್ಯ ಮುದ್ದೆಯನ್ನು ವಿಶೇಷವಾಗಿ, ಅದರಲ್ಲೂ ಸಿಹಿ ಮೆಂತ್ಯ ಮುದ್ದೆಯನ್ನು ವಿಶೇಷವಾಗಿ ಬಾಣಂತಿಯರಿಗೆ ಕೊಡ್ತಾರೆ. ಆದರೆ ಈ ಮೆಂತ್ಯ ಮುದ್ದೆಯನ್ನು ಕೇವಲ ಮಕ್ಕಳು, ಬಾಣಂತಿಯರು ಅಲ್ಲದೆ ಎಲ್ಲರೂ ಕೂಡ ಉಪಯೋಗಿಸ್ಬೋದು. ಈ ಹಿಟ್ಟಿನಿಂದ ಕೇವಲ ಮುದ್ದೆ ಮಾತ್ರ ಅಲ್ಲ, ಇಲ್ಲಿ ತೋರಿಸಿದ ರೀತಿಯಲ್ಲಿ ಮೆಂತ್ಯ ಹಿಟ್ಟನ್ನು ತಯಾರಿಸಿಟ್ಕೊಂಡು ಅದರಿಂದ ರೊಟ್ಟಿ, ಅಂಬ್ಲಿ ಕೂಡ ತಯಾರಿಸ್ಕೊಳ್ಬೋದು. ಅಂಬ್ಲಿ ತಯಾರಿಸಿ ಹಾಲು ಬೆಲ್ಲ ಹಾಕೊಂಡು ಕುಡಿಬಹುದು ಅಥವಾ ಮಜ್ಜಿಗೆ ಉಪ್ಪು ಹಾಕೊಂಡು ಸಹ ಕುಡಿಬಹುದು. ಈ ಮುದ್ದೆ ಕೂಡ ಉಪ್ಪು ಹಾಕಿದ್ರೂ ಕಹಿ ಅನ್ಸೋದಿಲ್ಲ. ಉಪ್ಪು ಹಾಕಿ ಮಾಡಿದಂಥ ಈ mentthya mudde ಕೂಡ ಎಲ್ಲೂ ಗಂಟಾಗಿಲ್ಲ, ಮೃದುವಾಗಿದೆ ಕೂಡ. ಮೆಂತೆ ಪರಿಮಳ ಬರ್ತಿದೆ. ಕಪ್ಪು ಉದ್ದಿನಕಾಳು ಹಾಕಿರೋದ್ರಿಂದ ಬಣ್ಣ ಸ್ವಲ್ಪ ಗಾಢವಾಗಿದೆ ಅಷ್ಟೆ. ಇದರಿಂದ ರುಚಿ ಏನೂ ವ್ಯತ್ಯಾಸವಾಗೋಲ್ಲ. ಇದನ್ನು ಅಷ್ಟೇ ವಾರಕ್ಕೆ 2ರಿಂದ 3 ದಿನ ಮಧ್ಯಾಹ್ನದ ಹೊತ್ತು ಉಪಯೋಗಿಸ್ಬೋದು. ಇದು ಮಧುಮೇಹಿಗಳಿಗೆ ಒಳ್ಳೆಯದಂತೆ. ಇದರಿಂದ ರಕ್ತದಲ್ಲಿನ ಸಕ್ಕರೆ ಅಂಶ ಹೆಚ್ಚಾಗೋದು ಅಥವಾ ಏರುಪೇರು ಆಗೋದನ್ನ ತಡೆಯುತ್ತಂತೆ. ಈ ಮುದ್ದೆಯನ್ನ ಯಾವುದೇ ಸಾರು ಅಥವಾ ಸಾಂಬಾರ್ ಜೊತೆ ಇದನ್ನ ಬಡಿಸ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಈ ಎರಡೂ ಮುದ್ದೆಯನ್ನ ಮಾಡೋದು ನೋಡ್ಕೊಂಡ್ರಲ್ಲ, ಈ ವಿಧಾನದಲ್ಲಿ ಒಮ್ಮೆ ನಿಮ್ಮ ಮನೆಯಲ್ಲಿ ಮಾಡಿ ರುಚಿ ನೋಡಿ ನಿಮ್ಮ ಅನುಭವ ಮತ್ತು ಅಭಿಪ್ರಾಯವನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ಈ ವಿಡಿಯೋನ ಲೈಕ್ ಮಾಡೋದ್ರ ಜೊತೆಯಲ್ಲಿ ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಇನ್ನಷ್ಟು ಆರೋಗ್ಯಕರ ಅಡುಗೆಗಳನ್ನ ನೋಡುವುದಕ್ಕೆ ಮನೆ ಊಟಕ್ಕೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಅಡುಗೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.
ಮೂರು ಕಡೆಯಿಂದ.